ಎಸ್ ವೀಕ್ಷಕ ನಮಸ್ಕಾರ. ನೋಡಿ, ಇಷ್ಟೊತ್ತವರೆಗೂ ನಾನು ಯಾಕೆ ಲೈವ್ ಕೊಡೋಕ್ಕಾಗಿಲ್ಲ ಅಂತಂದ್ರೆ ಹೆಚ್ಚು ಕಮ್ಮಿ ಒಂದು 25,000 ಜನ ಸೇರ್ಕೊಂಡಿದ್ರು ಇವತ್ತು. ವಿದ್ಯಾರ್ಥಿಗಳಾಗ್ಲಿ ಹಾಗೇನೆ ಇಡೀ ಮೈಸೂರು ಜಿಲ್ಲೆಯ ಎಲ್ಲ ಸಮಿತಿಯ ಅಧ್ಯಕ್ಷಗಳು ಹಾಗೇನೆ ವಿಶ್ವವಿದ್ಯಾಲಯದ ದಸರಾ ಮಹೋತ್ಸವದ ಎಲ್ಲ ಜನ ಸೇರೋದ್ರಿಂದ ಟವರ್ ಜಾಮ್ ಆಗಿತ್ತು. ಹಾಗಾಗಿ ಟವರ್ ಜಾಮ್ ಆಗಿ ನಾನು ಲೈವ್ ಮಾಡೋಕ್ಕಾಗಿಲ್ಲ. ಲೈವ್ ಮಾಡಿದ್ದೆ, ನಂತರ ಲೈವ್ ಕಟ್ಟಾಯಿತು. ಮತ್ತೆ ಏನೆಲ್ಲ ಈಗ ಎಷ್ಟು ಜನ ಕ್ರೌಡ್ ಇತ್ತು, 25,000 ಜನ ಒಮ್ಮೆಲೆ ಸೇರಿದಂಥ ವಿಶೇಷತೆ ಇವತ್ತು ನಾವು ಇಲ್ಲಿ ನೋಡ್ಬೋದು. ಇದಕ್ಕೆ ಮೂಲ ಕಾರಣ ಆಗಿರುವಂಥದ್ದು ಜಿಲ್ಲಾಡಳಿತ ಹಾಗೂ ಏನೆಲ್ಲ ಇವತ್ತು ಕುಲಪತಿಗಳಾದಂಥ ಸವಿತಾ ಮೇಡಮ್ ಅವರು ಯಶಸ್ವಿಯಾದಂಥ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ರು. ಅದು ಯಶಸ್ವಿಯಾಗಿ ಕೂಡ ಮುಗ್ದಿದೆ. ಜೊತೆಗೆ ಇದಕ್ಕೆ ಮುಖ್ಯ ವೇದಿಕೆಯಲ್ಲಿದ್ದಂತಹ ಎಲ್ಲ ಗಣ್ಯಾತಿ ಗಣ್ಯರು, ಆಡಳಿತ ಪಕ್ಷದ ಎಲ್ಲ ಗಣ್ಯಾತಿ ಗಣ್ಯರು ಬಂದಿರುವಂಥದ್ದು, ಎಲ್ಲ ಇಲಾಖೆ, ಹಾಗೇನೆ ತಾವು ನೋಡ್ತಾ ಇದ್ದೀರಾ ಹಲವಾರು ಸಂಘ ಸಂಸ್ಥೆಗಳು. ಹಾಗೇನೆ ಸರ್ ಕೂಡ, ಸರ್ ನಮಸ್ಕಾರ ಸರ್, ಬನ್ನಿ ಸರ್, ಬನ್ನಿ ಬನ್ನಿ ಸರ್ ಬನ್ನಿ. ಹಾಗೇನೆ ಸರ್ ಕೂಡ ಬಂದಿರುವಂಥದ್ದು.
ಮತ್ತು ಅಧಿಕಾರಿಗಳು ಎಲ್ಲರೂ ಗೆದ್ದಿದ್ದಾರೆ ಅಂತ.
ಸರ್, ಇಡೀ ರಾಜ್ಯದಲ್ಲಿ ಸರ್ ಪ್ರಥಮ ಬಾರಿಗೆ ಇವತ್ತು ಮೈಸೂರು ನಗರ ಇಡೀ ವಿಶ್ವದಂತೆ ತಿರುಗಿ ನೋಡುವಂತ ದಸರಾದಲ್ಲಿ ಇವತ್ತು ಫಸ್ಟ್ ಟೈಮ್ ಸುಗಮ ಸಂಗೀತ ಜೊತೆಗೆ ಇವತ್ತು ಜಿಲ್ಲಾಡಳಿತ ವ್ಯವಸ್ಥೆ ಮಾಡಿರೋದು ಸಕ್ಸಸ್ಫುಲ್ ಕಾರ್ಯಕ್ರಮ ಸರ್. ಅದ್ರ ಬಗ್ಗೆ ತಾವು ಒಂದೆರಡು ಮಾತು.
ಅದೇ, ಅದು ಕುವೆಂಪು ಅವರ ದೇಣಿಗೆ, ಕುವೆಂಪು ಅವರ ಶಕ್ತಿ, ಅವರ ಹೆಸರಿನ ನಾಮಬಲವೇ ಒಂದು ಆಶೀರ್ವಾದ. ಹೀಗಾಗಿ ಏನಾಗಿದೆ, ಯಾವುದೇ ಕಾರ್ಯವನ್ನು ಮಾಡಿದಾಗಲೂ ಕೂಡ ಅದು ಯಶಸ್ವಿ ಆಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಅಂತ.
ಪರವಾಗಿಲ್ಲ ಪರವಾಗಿಲ್ಲ. Yes, thank you sir, thank you. Yes, ಈ ವಿಚಾರವಾಗಿ ಮೇಡಮ್ ಏನ್ ಹೇಳ್ತೀರಾ?
ನಿಮ್ಮ ಖುಷಿ ಎಕ್ಸ್ಪ್ರೆಸ್ ಮಾಡಿ.
ಸಾಕು sir. Okay, thank you. Yes, ಯಾಕೆಂದ್ರೆ ಬಹಳ ಜವಾಬ್ದಾರಿ ಇದಂತ ವಿಚಾರ ಇದು. ಯಾಕೆಂದ್ರೆ ಒಂದು ತಿಂಗಳ ಸತತವಾದಂತ ಕಾರ್ಯಕ್ರಮನ ಆಯೋಜನೆ ಮಾಡಿದಂತ ವಿಶೇಷತೆ ತಾವು ನೋಡ್ತಾ ಇದೀವಿ. ಹಾಗೇನೆ ಇಲ್ಲಿ ಮುಖ್ಯವಾಗಿ ಹೇಳಿದಂತೆ ಹಲವಾರು ಸಂಘ ಸಂಸ್ಥೆಗಳು ಏನೆಲ್ಲ ಮೈಸೂರಿನಲ್ಲಿ ಅಂತ ಎಲ್ಲ ಸಂಘ ಸಂಸ್ಥೆಗಳು, ಆಯೋಜಕರು ಮತ್ತು ಉಪಸಮಿತಿ ಆಯೋಜಕರು, ಅಧ್ಯಕ್ಷರು, ಆ ಒಂದು ಮಂಡಳಿ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿತ್ತು. ಜೊತೆಗೆ ಪೊಲೀಸ್ ಇಲಾಖೆನೂ ಕೂಡ ಈ ಜೊತೆಗೆ ಸಾಥ್ ಕೊಟ್ಟಂತದ್ದು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಯಾರಿದ್ದಾರೆ ಅವರೆಲ್ಲರೂ ಕೂಡ ಇದಕ್ಕೆ ಜವಾಬ್ದಾರಿ ತಗೊಂಡು ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ಆಗದೇ, ಯಾವುದೇ ರೀತಿಯ ಲೋಪದೋಷ ಆಗದಿರಂತ ಯಶಸ್ವಿಯಾದ ಕಾರ್ಯಕ್ರಮನ ನಮ್ಮ ಪ್ರವಾಸೋದ್ಯಮ ಇಲಾಖೆಯ ವ್ಯವಸ್ಥಾಪಕರಾದಂಥ ಸವಿತಾ ಮೇಡಮ್, ಹಾಗೇನೆ ಕುಲಪತಿಗಳಾಗಿ ಜವಾಬ್ದಾರಿ ತಗೊಂಡಂತಹ ಮೈಸೂರು ಕುಲಪತಿಗಳಾದಂತಹ ಸವಿತಾ ಮೇಡಮ್ ಕೂಡ ಈ ಒಂದು ಜವಾಬ್ದಾರಿ ಅಚ್ಚುಕಟ್ಟಾಗಿ ನಡೆಸಿ ಇವತ್ತು ಮೈಸೂರು ದಸರಾಗೆ ಇದು ಕೂಡ ಒಂದು ಶೋಭೆ ತರುವಂತ ಕೆಲಸ ಮಾಡಿರೋದು ಕೂಡ ನಾವು ನೋಡ್ಬೋದು. ಜೊತೆಗೆ ಸಾಹಿತಿಗಳು, ಕವಿಗಳು ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸಿರೋದು. ಎಸ್, ಬನ್ನಿ ಬನ್ನಿ. ಹಾಗಾಗಿ ಇಷ್ಟೊತ್ತವರೆಗೂ ನಾನು ಯಾಕೆ ಲೈವ್ ಮಾಡೋಕ್ಕಾಗಿಲ್ಲ ಅಂತಂದ್ರೆ ಈಗ ಸತತ 25,000 ಜನ ಸೇರೋದ್ರಿಂದ ಲೈವ್ ಮಾಡೋಕ್ಕಾಗಿಲ್ಲ. ಎಸ್.
ಹಾಗೇನೆ ಇವತ್ತು ಪ್ರವಾಸೋದ್ಯಮ ಇಲಾಖೆನ ಬಹಳ ಅಚ್ಚುಕಟ್ಟಾಗಿ ಜವಾಬ್ದಾರಿತವಾಗಿ ನಡೆಸ್ತಾರಂತ ಸವಿತಾ ಮೇಡಮ್ ಅವರು ಈ ಒಂದು ದೊಡ್ಡ ಜವಾಬ್ದಾರಿ ತಗೊಂಡಿದ್ದಾರೆ. ಜೊತೆಗೆ ಏನು ವಿಶ್ವಕುಲ ಕುಲಪತಿಗಳಾಗಿ ಇವತ್ತೇನು ನೋಡ್ತಾ ಇದ್ದಾರೆ, ಈ ಒಂದು ಕುಲ ಸದಸ್ಯರಾಗಿದ್ದಂತಹ ಒಂದು ಕುವೆಂಪು ಅವ್ರನ್ನ ನೆನೆಯುವಂತೂ ಕೂಡ ಕೆಲಸ ಆಗುತ್ತೆ. ಅವರು ಕೂಡ ಕುವೆಂಪು ಅವರು ಕುಲಪತಿಗಳಾಗಿದ್ದಂತಹ ಒಂದು ಸಂದರ್ಭ. ಹಾಗೇನೆ ಮೇಡಮ್ ನಮಸ್ಕಾರ, ಇವತ್ತು ಬಹಳ ಯಶಸ್ವಿಯಾದ ಕಾರ್ಯಕ್ರಮನ ಆಯೋಜನೆ ಮಾಡಿದ್ರಿ, ಅದು ಯಶಸ್ವಿ ಆಗಿದೆ ಕೂಡ, ಏನ್ ಹೇಳ್ತೀರಾ ಮೇಡಮ್?
ಇವತ್ತು ಒಂದು ಅದ್ಭುತ ಕಾರ್ಯಕ್ರಮ, ಈ ಅದ್ಭುತ ಶಕ್ತಿನ ನಮ್ಗೆ ಕುವೆಂಪುರವರೇ ಆಶೀರ್ವಾದ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಕುವೆಂಪುರವರ ಹೆಸರೇಳಿ ನಾವು ಕಾರ್ಯಕ್ರಮನ ಮೂರೇ ಮೂರು ದಿನದಲ್ಲಿ ಪ್ರಾರಂಭ ಮಾಡ್ದೋ. ಆದ್ರೆ 3 ದಿನದಲ್ಲಿ ಇಂತಹ ಒಂದು ಶಕ್ತಿ ಕುವೆಂಪುರವರ ಹೆಸರಿಗಿದೆ ಅನ್ನೋದನ್ನ ವೇದಿಕೆ ತೋರಿಸ್ಕೊಡ್ತೀವಿ. ಇವತ್ತು ಇಡೀ ಮೈಸೂರು ನಗರದ ಎಲ್ಲ ಕಾಲೇಜಿನ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಭಾಗವಹಿಸಿದ್ದ ಅವರು ಕೇಂದ್ರ ಬಿಂದು ಆಗಿ ಇವತ್ತು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ದಸರಾ ಕವಿಗೋಷ್ಠಿಯ ಉಪಸಮಿತಿಯ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರು, ನಾಮನಿರ್ದೇಶಿತ ಸದಸ್ಯರುಗಳು, ಮತ್ತೆ ನಮ್ಮ ಮಾನಸ ಗಂಗೋತ್ರಿಯ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳು, ಮತ್ತೆ ಎಲ್ಲ ಅಧ್ಯಾಪಕ ವರ್ಗ, ಸಂಶೋಧಕ ವರ್ಗ, ವಿದ್ಯಾರ್ಥಿಗಳ ವರ್ಗ, ನಿರ್ದೇಶಕರುಗಳು, ಡೀನರ್ ಎಲ್ಲರಿಗೂ ಸಹ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಜೈ ಕರ್ನಾಟಕ.
ಹಾಗೇನೆ ಮೇಡಮ್, ಇವತ್ತು ಇದು ಇತಿಹಾಸ ಸೇರುವಂತದ್ದು ಮೈಸೂರು ದಸರಾದಲ್ಲಿ ಪ್ರಥಮ ಬಾರಿಗೆ, ಇಡೀ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಇಷ್ಟು ವರ್ಷಗಳ ಕಾಲ ತಮ್ಮ ಒಂದು ಇಷ್ಟು ದೊಡ್ಡ ಸಾಹಸ ವಿಚಾರ, ಹಾಗೇನೆ ಲಿಮ್ಕಾ ಬುಕ್ ಅವಾರ್ಡ್ ಕೂಡ ಸೇರುವಂತ ಒಂದು ಚಾನ್ಸ್ ಕೂಡ ಇದೆ ಮೇಡಮ್. ಯಾಕೆಂದ್ರೆ ಇಷ್ಟು ವಿದ್ಯಾರ್ಥಿಗಳಲ್ಲಿ ನಮ್ಮ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಸೇರಿರುವಂತದ್ದು, ಅದ್ರ ಬಗ್ಗೆ ತಮ್ಮ ಹೇಳ್ತಾರೆ ಮೇಡಮ್.
ಕರ್ನಾಟಕದಲ್ಲಿ ಮೊದಲ ಬಾರಿಗೆ ನಾಡಗೀತೆ ಅಧಿಕೃತವಾಗಿ ಘೋಷಣೆ ಆದ ನಂತರ ಸುಮಾರು 30,000 ವಿದ್ಯಾರ್ಥಿಗಳು, ಸಂಗೀತಗಾರರೆಲ್ಲ ಸೇರಿ ಹಾಡಿರ್ತಕ್ಕಂಥದ್ದು ಇದೇ ಮೊದಲು. ನಾವು ಪೂರ್ವ ನಿಯೋಜಿತವಾಗಿ ಲಿಂಕಾ ಅವ್ರನ್ನ ಆಹ್ವಾನ ನೀಡಿದ್ರೆ ಖಂಡಿತ ದಾಖಲೆ ಆಗ್ತಿತ್ತು. ಈಗಲೂ ಕೂಡ ನಾವು ಮಾಹಿತಿಯನ್ನ ಕಳಿಸಿ ಪ್ರಯತ್ನ ಪಡ್ತೀವಿ.
ಹಾಗೇನೆ ಸುಗಮ ಸಂಗೀತ ಅತಿ ಹೆಚ್ಚು ಪಾತ್ರನ ವಹಿಸುತ್ತೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
100% ನಮ್ಮ ಸಂಸ್ಕೃತಿಯಲ್ಲಿ ಸುಗಮ ಸಂಗೀತಕ್ಕೆ, ಅದರಲ್ಲೂ ಮಾನ್ಯ ಕುವೆಂಪುರವರ ವಿರಚಿತ ಗೀತೆಗಳಿಗೆ ಸುಗಮ ಸಂಗೀತದ ಕೊಡುಗೆ ಬಹಳ ಮುಖ್ಯವಾಗಿದೆ. ಇವತ್ತು ನಮಗೆ ನಾಗರಾಜ್ ಬೈರಿಯವರ ಸುಗಮ ಸಂಗೀತ ತಂಡ ನಗರದಿಂದ ಎಲ್ಲ ಸಂಗೀತಗಾರರನ್ನ ಕರೆಸಿ ನಮ್ಗೆ 3 ದಿನಗಳಿಂದ ಅವರು ಪ್ರಾಕ್ಟೀಸ್ ಅನ್ನ ಮಾಡಿಸಿ ಇವತ್ತು ಒಂದು ಧ್ವನಿಯಾಗಿ ಹೊರ ಹೊಮ್ಮೋದಕ್ಕೆ ಅವರು ಪ್ರಮುಖ ಕಾರಣರಾಗಿದ್ದಾರೆ. ಹಾಗಾಗಿ ನಗರದ ಸುಗಮ ಸಂಗೀತ ತಂಡದ ಅಧ್ಯಕ್ಷರು ನಾಗರಾಜ್ ಬೈರಿ ತಂಡಕ್ಕೆ ಧನ್ಯವಾದಗಳು.
ಒಂದು ಫೋಟೋ ತಗೊಂಡ್ಬಿಡ್ತೀನಿ ಮೇಡಮ್. ನೋಡಿ, ಒಂದ್ ನಿಮಿಷ. ಒಬ್ಬ ಸಾಮಾನ್ಯ ಸಾರ್ವಜನಿಕ ಕುವೆಂಪು ಸರ್ ಬಗ್ಗೆ ಹೇಳುವಂಥದ್ದು, ನಾಡುಕಂಡ, ರಾಷ್ಟ್ರಕಂಡ, ಪ್ರಪಂಚ ಕಂಡ ಅಂತ ಕುವೆಂಪು ಸರ್ ಬಗ್ಗೆ ಹೇಳುವಂಥದ್ದು ಏನು ಅಂದ್ರೆ, ಒಂದ್ ಹೇಳ್ತಾರೆ, ಏನ್ ಹೇಳ್ತೀರಾ?
ನಮಸ್ಕಾರ. ರಾಷ್ಟ್ರಕವಿ ಕೆ.ವಿ. ಪುಟ್ಟಪ್ಪನವರು ಈ ಹಿಂದೆ ಈ ನಾಡಗೀತೆ ಈಗ ಬಳಸಿದಾರಲ್ಲ, ಈಗ ಈ ನಾಡಗೀತೆ ಅನ್ನೋದು ಜಯ ಭಾರತ ಜನತೆ ಈ ಕವಿತೆ ಈ ಹಿಂದೆ ಅವರ ಒಡಲು ಎಂಬ ಕವನ ಸಂಕಲನದಲ್ಲಿ ಪ್ರಕಟವಾದ ಒಂದು ಕವಿತೆ.
ಬರಿಬೇಕಾದ್ರೆ ಅವ್ರಿಗೆ ಎಳ್ಳಷ್ಟು ಅವ್ರಿಗೆ ನಾಡಗೀತೆ ಗೊತ್ತೇ ಇಲ್ಲ.
ಇಷ್ಟು ಪ್ರಚಲಿತ ಆಗುತ್ತೆ ಅಂತ ಗೊತ್ತೇ ಇಲ್ಲ ಅವ್ರಿಗೆ. ಇಡೀ ಪ್ರಪಂಚದಾದ್ಯಂತ ನೋಡುವಂಥದ್ದು.
ಇದು ನಾಡಗೀತೆ ಆಗುತ್ತೆ ಅನ್ನೋದು, ನಾಡಗೀತೆಗೋಸ್ಕರ ಬರಿತೀನಿ ಅಂತ ಅವರು ಎಳ್ಳಷ್ಟು ಮನಸ್ಸಲ್ಲಿ ಇರಲಿಲ್ಲ.
ಓಕೆ.
ಇಲ್ಲ ಅದು. ಅದಾದ ಮೇಲೆ ಅವರ ಆತ್ಮೀಯರು ಬಂದಾಗ, ಈ ಸುದ್ದಿ ತಿಳಿದಾಗ, ಕುವೆಂಪು ಅವರು ಇದನ್ನ ಕೇಳಿದಾಗ ಬಹಳ ಆಶ್ಚರ್ಯ ಪಡ್ತಾರೆ.
ಓಕೆ ಓಕೆ
ಆಶ್ಚರ್ಯ ಪಡ್ತಾರೆ. ಆ ಆಶ್ಚರ್ಯಪಟ್ಟ ಸಂಗತಿಯು ಇವತ್ತು ದಾಖಲಾಗಿದೆ, ನಡೆದ ಘಟನೆ ಒಂದು. ಇವತ್ತು ಇನ್ನೊಂದು ವಿರೋಧಾಭಾಸ ಏನಂದ್ರೆ, ಒಂದು ಕಡೆ ನಾವು ನಾಡಗೀತೆಯನ್ನು ಹಾಡ್ತೀವಿ, ಇನ್ನೊಂದು ಕಡೆ ಕುವೆಂಪು ಅವರ ಜಾತ್ಯತೀತ ಮೌಲ್ಯಗಳನ್ನ ನಾವು ಎಲ್ಲರೂ ಹಾಡು ಹೊಗಳ್ತೀವಿ ಅನ್ನೋ ಅನಿಕೇತನ. ಇನ್ನೊಂದು ಕಡೆಗೆ ಈ ದೇಶದ ಆಗುನಿ ಅನಿಕೇತನ ಅಂತ ಹೇಳುವ ನಾನು ಕುವೆಂಪು ಒಂದು ಕಡೆ ಆದ್ರೆ, ಒಂದು ಕಡೆ ಗಲಭೆ, ಅಶಾಂತಿ, ಜಾತಿ ಮತೀಯತೆ ಇನ್ನಷ್ಟು ಹೆಚ್ಚಾಗ್ತಾ ಇದೆ. ಇದು ಒಂದು ವಿಚಿತ್ರ ಸಂದರ್ಭ. ರಾಷ್ಟ್ರಕವಿ ಕುವೆಂಪು ಅವರ ಆಗುನಿ ಅನಿಕೇತನ, ಆಮೇಲೆ ನಾಡಗೀತೆ ಏನ್ ಹೇಳ್ತಾರೆ ಅವ್ರು ಮೊದಲಿಗೆ ಹೇಳ್ತಾರೆ, ಜೈ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತ ಹೇಳ್ತಾರೆ. ಫಸ್ಟ್ ಭಾರತ ಮಾತೆ, ಆಮೇಲೆ ಕನ್ನಡದ ತಾಯಿ ಅಂತ ಹೇಳ್ತಾರೆ. ಇದು ಯಾವ ನಮ್ಮ ರಾಜ್ಯದ ವಿವಿಧ ಅಕ್ಕಪಕ್ಕ ಯಾವ ರಾಜ್ಯಗಳಲ್ಲೂ ಸಹ ಈ ತರದ ಕವಿತೆ ಇಲ್ಲ.
ನೋಡ್ರಿ, ಒಬ್ಬ ಸಾಮಾನ್ಯ ಪ್ರಜೆ ಕುವೆಂಪು ಸರ್ ಬಗ್ಗೆ ತಿಳ್ಕೊಂಡಿರುವಂತದ್ದು, ನಾಡ ಕವಿತೆ ಬಗ್ಗೆ ತಿಳ್ಕೊಂಡಿರುವಂತದ್ದು, ಕುವೆಂಪು ಸರ್ ಇರುವಂತ ಎಲ್ಲ ಅವ್ರಿಗೆ ಇರುವಂತ ಒಂದು ದಾರ್ಶನಿಕತೆ ತಿಳ್ಕೊಂಡಿರುವಂತ ಮಾಮೂಲಿ ಒಬ್ಬ ಸಾರ್ವಜನಿಕವಾದಂತ ಪ್ರಜೆ ಮಾತಾಡ್ತಾನೆ ಅಂತಂದ್ರೆ ಇನ್ನು ವಿದ್ಯಾವಂತರು ಎಷ್ಟು ಮಟ್ಟಿಗೆ ಕುವೆಂಪು ಸರ್ ಬಗ್ಗೆ ತಿಳ್ಕೊಂಡಿರ್ಬೋದು, ಹಾಗೇನೆ ವಿವಿಗಳಲ್ಲಿ ಓದ್ತಾ ಇರೋಂಥ ವಿದ್ಯಾರ್ಥಿಗಳು ಎಷ್ಟು.
ಇಲ್ಲ ಅಂತ ಹೇಳಿ ಒಂದೊಂದು ಒಂದೊಂದ್ಸರಿ ಹೇಳ್ತಾ ಹೋಗಿ ತುಂಬಾ ಚೆನ್ನಾಗಿ.
ಎಸ್ ವೀಕ್ಷಕರೇ, ಇಡೀ ಮೈಸೂರಿನ ಇತಿಹಾಸದಲ್ಲಿ ಇಷ್ಟು ಜನ ಸೇರಿರೋದಕ್ಕೆ ಟವರ್ ಬ್ಯಾನ್ ಆಗಿರೋದು ಫಸ್ಟ್ ಟೈಮ್. ನಾನ್ ತಿಳ್ಕೊಂಡಿರೋ ಪ್ರಕಾರ ಟವರ್ ಬ್ಯಾನ್ ಆಗಿದೆ ಅಂತಂದ್ರೆ, ಇವತ್ತು ಜಾಮ್ ಮಾಡ್ತಾ ಇದಾರೆ ಅಂತಂದ್ರೆ, ಯಾಕೆಂದ್ರೆ ಇವತ್ತು ಇಷ್ಟು ಮೊಬೈಲ್ಗಳು ಒಂದೇ ಟವರ್ ಆಪರೇಟ್ ಆದಾಗ ಟವರ್ ಪ್ರಾಬ್ಲಮ್ ಆಗುತ್ತೆ ಅಂತ ಟವರ್ನ ಜಾಮ್ ಮಾಡಿರ್ತಾರೆ. ನಂತರ ಟವರ್ ಜಾಮ್ ಆಗೋಷ್ಟು ಜನ ಹೋಗಿ ಸರ್, ಪರವಾಗಿಲ್ಲ. ಟವರ್ ಜಾಮ್ ಆಗೋಷ್ಟು ಇವತ್ತು ಜನಸಂಖ್ಯೆ ಸೇರುತ್ತೆ ಇಲ್ಲಿ ಅಂತಂದ್ರೆ ನಿಜವಲ್ಲೂ ಅಚ್ಚರಿ. ಅದು ಕುವೆಂಪು ಸರ್ಗೆ ಸಲ್ಲುವಂತ ಒಂದು ನಮನ ಅಂತ ಕೂಡ ನಾವು ಹೇಳ್ಬೋದು. ಹಾಗೇನೆ ಪ್ರಸಿದ್ಧ ಕಾಲೇಜ್ಗಳು ಏನಿದೆ, ಆ ಕಾಲೇಜಿನ ವಿದ್ಯಾರ್ಥಿಗಳು ಬಹಳ.
ನೋಡಿ, ಇಲ್ಲಿ ಯುವ ದಸರಾ ನಡೆದಾಗ್ಲೂ ಇಷ್ಟು ಜನ ಸೇರಲಿಲ್ಲ. ಅಷ್ಟು ವಿದ್ಯಾರ್ಥಿಗಳು, ಮುಖ್ಯವಾಗಿ ಸಾರ್ವಜನಿಕ ಸೇರ್ತಾರೆ, ಬಟ್ ಪ್ರತಿಯೊಂದು ಕಾಲೇಜಿನ ವಿದ್ಯಾರ್ಥಿಗಳು ಸೇರಬೇಕು ಅಂದ್ರೆ ಬಹಳ ಕಷ್ಟ ಆಗುತ್ತೆ. ಆ ಪ್ರತಿಯೊಂದು ವಿದ್ಯಾರ್ಥಿಗಳನ್ನ ಒಗ್ಗೂಡಿಸುವಂತ ಕೆಲಸ ಮಾಡಿದ್ದು ಜಿಲ್ಲಾಡಳಿತ, ಹಾಗೇನೆ ಇಲ್ಲಿರುವಂತಹ ಉಪಸಮಿತಿಯ ಎಲ್ಲ ಸದಸ್ಯರುಗಳು ಕೂಡ ಶ್ರಮಪಟ್ಟಿರುವಂಥದ್ದು. ಮುಖ್ಯವಾಗಿ ಶಾಲೆಯ ಕಾಲೇಜಿನ ಪ್ರಾಂಶುಪಾಲರು ಬಹಳ ಅಚ್ಚುಕಟ್ಟಾಗಿ ಆ ವಿದ್ಯಾರ್ಥಿಗಳನ್ನ ಕರೆತರಲು ಕೆಲಸ ಮಾಡಿದಂತಹ ವಿಶೇಷತೆ ಇಲ್ಲಿ ನೋಡ್ಬೋದು. ಈ ಒಂದು 25,000 ಜನ, ಆ 25 ಪ್ಲಸ್ 2 ಕಿವಿಗಳು ಅಂದ್ರೆ 50,000 ಕಿವಿಗಳನ್ನ ಇವತ್ತು ಹಿಡಿದಿಟ್ಕೊಂಡಂತಹ ಕಾರ್ಯಕ್ರಮನ ನಿರೂಪಣೆ ಮಾಡಿದಂತಹ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಸರ್ ಇದ್ದಾರೆ, ಹಾಗೇನೆ ಅವರ ಒಂದು ನಿರೂಪಣೆ ವ್ಯವಸ್ಥೆ ಬಹಳ ಅಚ್ಚುಕಟ್ಟಾಗಿದೆ. ಸರ್, ಏನ್ ಹೇಳ್ತೀರಾ ಸರ್ ಇಷ್ಟು ದೊಡ್ಡ ಕಾರ್ಯಕ್ರಮದ ಬಗ್ಗೆ?
ನಮಸ್ಕಾರ ಸರ್. ಇದು ನನ್ನ ಜೀವನದಲ್ಲಿ ಸಿಕ್ಕಿರುವಂತಹ ಒಂದು ಪುಣ್ಯದ ಕೆಲಸ ಅಂತ ನಾನು ಭಾವಿಸ್ತೇನೆ. ರಾಷ್ಟ್ರಕವಿ ಕುವೆಂಪು ಶಿವಮೊಗ್ಗದವರು, ನಾವು ಶಿವಮೊಗ್ಗದವರು. ಅವರು ಅಲ್ಲಿಂದ ಬಂದು ಇಲ್ಲಿ ಕವಿಯಾಗಿ ಸಾಹಿತ್ಯದ ಕೃಷಿಯನ್ನ ಮಾಡಿ ವಿಶ್ವದಲ್ಲೇ ಕನ್ನಡಿಗರು ಹೆಮ್ಮೆ ಪಡುವಂತಹ ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಬಹಳ ಅಪರೂಪದ ಕವಿ. ಅವರು ರಚಿಸಿರುವಂತಹ ಗೀತೆ ನಾಡಗೀತೆಯಾಗಿ ಹೊರಹೊಮ್ಮಿ ಎಲ್ಲ ಕನ್ನಡದ ಋಣಮನಗಳನ್ನ ಹಿಡಿದಿಟ್ಟುಕೊಂಡು ಆ ಮೂಲಕ ಇಡೀ ಕನ್ನಡವನ್ನ ಕಟ್ಟಿದಂತಹ ದೊಡ್ಡ ಕೀರ್ತಿ ಕುವೆಂಪುರವರಿಗೆ ಸಲ್ಲುತ್ತೆ. ಆ ಗೀತೆಯನ್ನ ಸಾವಿರಾರು ಧ್ವನಿಗಳಲ್ಲಿ ಸೇರಿ ಕೇಳುವಂತಹ ಒಂದು ಸಂಭ್ರಮದ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದು ನನಗೆ ಬಹಳ ಖುಷಿ ಕೊಟ್ಟಿದೆ. ಅದಕ್ಕೆ ವಿಶ್ವವಿದ್ಯಾನಿಲಯಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ವಿಶೇಷವಾದ ಧನ್ಯವಾದ.